ಭಗವದ್ಗೀತೆಯ 7ನೇ ಅಧ್ಯಾಯವಾದ ಜ್ಞಾನವಿಜ್ಞಾನಯೋಗವನ್ನು ಇನ್ನೂ ವಿಸ್ತೃತವಾಗಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 7, ಜ್ಞಾನವಿಜ್ಞಾನಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಭಗವಂತನ ಸ್ವರೂಪದ ಆಳವಾದ ತಿಳುವಳಿಕೆಯನ್ನು ನೀಡುತ್ತದೆ. ಇದು ಜ್ಞಾನ, ಸೈದ್ಧಾಂತಿಕ ತಿಳುವಳಿಕೆ ಮತ್ತು ವಿಜ್ಞಾನ, ಅನುಭವಾತ್ಮಕ ಜ್ಞಾನ ಎರಡನ್ನೂ ಒಳಗೊಂಡಿದೆ. ಇದು ಭಗವಂತನ ಶಕ್ತಿಗಳು, ಮಾಯೆಯ ಪ್ರಭಾವ, ಭಕ್ತರ ವಿಧಗಳು ಮತ್ತು ಭಗವಂತನ ಜ್ಞಾನದ ಮಹತ್ವವನ್ನು ವಿವರಿಸುತ್ತದೆ. 1. ಭಗವಂತನ ಸ್ವರೂಪ ಮತ್ತು ಶಕ್ತಿಗಳು, ಶ್ಲೋಕ 1ರಿಂದ 12. ಕೃಷ್ಣನಲ್ಲಿ ಮನಸ್ಸನ್ನು ನೆಲೆಗೊಳಿಸುವುದು, ಶ್ಲೋಕ 1ರಿಂದ 3. ಶ್ರೀಕೃಷ್ಣನು ಅರ್ಜುನನಿಗೆ ತನ್ನಲ್ಲಿ ಮನಸ್ಸನ್ನು ನೆಲೆಗೊಳಿಸುವಂತೆ ಮತ್ತು ತನ್ನನ್ನು ಆಶ್ರಯಿಸಿ ಯೋಗವನ್ನು ಅಭ್ಯಾಸ ಮಾಡುವಂತೆ ಹೇಳುತ್ತಾನೆ. ಇದರಿಂದ ಅರ್ಜುನನು ಕೃಷ್ಣನನ್ನು ಸಂಪೂರ್ಣವಾಗಿ ತಿಳಿಯಲು ಸಾಧ್ಯವಾಗುತ್ತದೆ. ಸಾವಿರಾರು ಜನರಲ್ಲಿ ಕೆಲವರು ಮಾತ್ರ ಭಗವಂತನನ್ನು ತಿಳಿಯಲು ಪ್ರಯತ್ನಿಸುತ್ತಾರೆ ಮತ್ತು ಪ್ರಯತ್ನಿಸುವವರಲ್ಲಿ ಕೆಲವರು ಮಾತ್ರ ನಿಜವಾಗಿ ತಿಳಿಯುತ್ತಾರೆ. ಇದು ಭಗವಂತನ ಜ್ಞಾನದ ಅಪರೂಪತೆಯನ್ನು ಸೂಚಿಸುತ್ತದೆ. ಕೃಷ್ಣನ ಎರಡು ಶಕ್ತಿಗಳು, ಶ್ಲೋಕ 4ರಿಂದ 6. ಶ್ರೀಕೃಷ್ಣನು ತನ್ನ ಎರಡು ಪ್ರಮುಖ ಶಕ್ತಿಗಳ ಬಗ್ಗೆ ವಿವರಿಸುತ್ತಾನೆ: ಅಪರ, ಜಡ ಪ್ರಕೃತಿ, ಮತ್ತು ಪರ, ಚೇತನ ಪ್ರಕೃತಿ. ಅಪರ ಶಕ್ತಿಯು ಪೃಥ್ವಿ, ನೀರು, ಬೆಂಕಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರವನ್ನು ಒಳಗೊಂಡಿದೆ. ಇದು ಜಡ ಪ್ರಕೃತಿಯನ್ನು ಪ್ರತಿನಿಧಿಸುತ್ತದೆ. ಪರಾಶಕ್ತಿಯು ಜೀವಸ್ವರೂಪವನ್ನು ಪ್ರತಿನಿಧಿಸುತ್ತದೆ ಮತ್ತು ಜಡ ಪ್ರಕೃತಿಯನ್ನು ಧಾರಣ ಮಾಡುತ್ತದೆ. ಇದು ಚೇತನ ಸ್ವರೂಪವನ್ನು ಪ್ರತಿನಿಧಿಸುತ್ತದೆ. ಈ ಎರಡು ಶಕ್ತಿಗಳ ಮೂಲಕ ಕೃಷ್ಣನು ಜಗತ್ತನ್ನು ಆಳುತ್ತಾನೆ. ಜಗತ್ತಿನ ಮೂಲ ಕೃಷ್ಣ, ಶ್ಲೋಕ 7ರಿಂದ 12. ಕೃಷ್ಣನು ತಾನೇ ಇಡೀ ಜಗತ್ತಿನ ಮೂಲ ಎಂದು ಹೇಳುತ್ತಾನೆ. ಎಲ್ಲವೂ ಕೃಷ್ಣನಿಂದ ಹುಟ್ಟುತ್ತದೆ ಮತ್ತು ಕೃಷ್ಣನಲ್ಲಿಯೇ ಲಯವಾಗುತ್ತದೆ. ಕೃಷ್ಣನು ಎಲ್ಲಾ ರಸಗಳು, ಬೆಳಕು, ಶಬ್ದ, ಪುರುಷತ್ವ, ವಾಸನೆ, ತೇಜಸ್ಸು, ಜೀವನ, ತಪಸ್ಸು ಮತ್ತು ಬೀಜವಾಗಿದ್ದಾನೆ. ಸತ್ವ, ರಜಸ್ ಮತ್ತು ತಮಸ್ ಎಂಬ ಮೂರು ಗುಣಗಳು ಕೃಷ್ಣನಿಂದಲೇ ಬಂದಿವೆ. ಕೃಷ್ಣನು ಎಲ್ಲದರಲ್ಲೂ ಇದ್ದರೂ ಯಾವುದೂ ಕೃಷ್ಣನನ್ನು ಬಂಧಿಸುವುದಿಲ್ಲ. 2. ಮಾಯೆಯ ಪ್ರಭಾವ ಮತ್ತು ಭಗವಂತನ ಭಕ್ತರು, ಶ್ಲೋಕ 13ರಿಂದ 25. ಮಾಯೆಯ ಪ್ರಭಾವ, ಶ್ಲೋಕ 13ರಿಂದ 15. ಮೂರು ಗುಣಗಳ ಸತ್ವ, ರಜಸ್, ತಮಸ್ ಮಾಯೆಯಿಂದ ಜಗತ್ತು ಮೋಹಿತವಾಗಿದೆ. ಈ ಮಾಯೆಯಿಂದಾಗಿ ಜನರು ಕೃಷ್ಣನನ್ನು ತಿಳಿಯುವುದಿಲ್ಲ. ಮಾಯೆಯನ್ನು ದಾಟುವುದು ಕಷ್ಟ, ಆದರೆ ಕೃಷ್ಣನನ್ನು ಶರಣಾದವರು ಅದನ್ನು ದಾಟಬಹುದು. ಭಗವಂತನ ಭಕ್ತರು, ಶ್ಲೋಕ 16ರಿಂದ 19. ನಾಲ್ಕು ವಿಧದ ಭಕ್ತರು ಕೃಷ್ಣನನ್ನು ಪೂಜಿಸುತ್ತಾರೆ: ಆರ್ತ, ದುಃಖಿತ, ಅರ್ಥಾರ್ಥಿ, ಸಂಪತ್ತು ಬಯಸುವ, ಜಿಜ್ಞಾಸು, ತಿಳಿಯಲು ಬಯಸುವ, ಮತ್ತು ಜ್ಞಾನಿ. ಜ್ಞಾನಿಯು ಶ್ರೇಷ್ಠ ಭಕ್ತ, ಏಕೆಂದರೆ ಅವನು ಯಾವಾಗಲೂ ಕೃಷ್ಣನಲ್ಲಿ ನೆಲೆಸಿರುತ್ತಾನೆ. ಅನೇಕ ಜನ್ಮಗಳ ನಂತರ ಜ್ಞಾನಿಯು ಎಲ್ಲವೂ ಭಗವಂತನೇ ಎಂದು ತಿಳಿದು ಕೃಷ್ಣನನ್ನು ಶರಣಾಗುತ್ತಾನೆ.
ಅಜ್ಞಾನಿಗಳ ಪೂಜೆ, ಶ್ಲೋಕ 20ರಿಂದ 25. ಅಜ್ಞಾನಿಗಳು ತಮ್ಮ ಸ್ವಭಾವಕ್ಕೆ ಅನುಗುಣವಾಗಿ ಬೇರೆ ಬೇರೆ ದೇವತೆಗಳನ್ನು ಪೂಜಿಸುತ್ತಾರೆ. ಯಾವ ರೂಪವನ್ನು ಪೂಜಿಸಿದರೂ ಅದು ಕೃಷ್ಣನನ್ನೇ ತಲುಪುತ್ತದೆ, ಏಕೆಂದರೆ ಕೃಷ್ಣನು ಎಲ್ಲಾ ದೇವತೆಗಳ ಅಧಿಪತಿಯೂ ಆಗಿದ್ದಾನೆ. ಅಲ್ಪ ಬುದ್ಧಿಯ ಜನರು ಕೃಷ್ಣನ ಅವ್ಯಕ್ತ ಸ್ವರೂಪವನ್ನು ತಿಳಿಯದೆ ಕೃಷ್ಣನು ವ್ಯಕ್ತ ರೂಪಕ್ಕೆ ಬಂದಿದ್ದಾನೆ ಎಂದು ಭಾವಿಸುತ್ತಾರೆ. ಯೋಗಮಾಯೆಯಿಂದಾಗಿ ಕೃಷ್ಣನು ಎಲ್ಲರಿಗೂ ಕಾಣಿಸುವುದಿಲ್ಲ. 3. ಭಗವಂತನ ಜ್ಞಾನದ ಮಹತ್ವ, ಶ್ಲೋಕ 26ರಿಂದ 30. ಭಗವಂತನ ಸರ್ವವ್ಯಾಪಿತ್ವ, ಶ್ಲೋಕ 26ರಿಂದ 27. ಕೃಷ್ಣನು ಭೂತ, ಭವಿಷ್ಯತ್ ಮತ್ತು ವರ್ತಮಾನ ಕಾಲದ ಎಲ್ಲವನ್ನೂ ಬಲ್ಲೆ ಎಂದು ಹೇಳುತ್ತಾನೆ. ಯಾರೂ ಕೃಷ್ಣನನ್ನು ಪೂರ್ಣವಾಗಿ ತಿಳಿಯಲಾರರು. ಎಲ್ಲಾ ಜೀವಿಗಳು ಇಚ್ಛಾ ದ್ವೇಷಗಳಿಂದ ಹುಟ್ಟುವ ದ್ವಂದ್ವ ಮೋಹದಿಂದ ಹುಟ್ಟಿವೆ. ಪಾಪಗಳಿಂದ ಮುಕ್ತಿ, ಶ್ಲೋಕ 28ರಿಂದ 30. ಪುಣ್ಯ ಕರ್ಮಗಳನ್ನು ಮಾಡಿದವರು ದ್ವಂದ್ವ ಮೋಹದಿಂದ ಮುಕ್ತರಾಗಿ ದೃಢ ಸಂಕಲ್ಪದಿಂದ ಕೃಷ್ಣನನ್ನು ಪೂಜಿಸುತ್ತಾರೆ. ಮುಕ್ತಿಗಾಗಿ ಪ್ರಯತ್ನಿಸುವವರು ವೃದ್ಧಾಪ್ಯ ಮತ್ತು ಮರಣದಿಂದ ಬಿಡುಗಡೆ ಹೊಂದಲು ಕೃಷ್ಣನನ್ನು ಆಶ್ರಯಿಸುತ್ತಾರೆ. ಕೃಷ್ಣನನ್ನು ಎಲ್ಲಾ ಭೂತಗಳು, ದೇವತೆಗಳು ಮತ್ತು ಯಜ್ಞಗಳ ಅಧಿಪತಿಯನ್ನಾಗಿ ತಿಳಿದವರು ಸ್ಥಿರ ಮನಸ್ಸಿನಿಂದ ಕೃಷ್ಣನನ್ನು ನೆನಪಿಸಿಕೊಳ್ಳುತ್ತಾರೆ. ವಿವರವಾದ ಅಂಶಗಳು. ಮಾಯೆಯ ಪ್ರಭಾವ. ಮಾಯೆಯು ಜೀವಿಗಳನ್ನು ಭಗವಂತನಿಂದ ದೂರವಿರಿಸುತ್ತದೆ ಮತ್ತು ಭೌತಿಕ ಜಗತ್ತಿನಲ್ಲಿ ಬಂಧಿಸುತ್ತದೆ. ಇದನ್ನು ದಾಟಲು ಭಗವಂತನ ಶರಣಾಗತಿ ಅವಶ್ಯಕ. ಭಕ್ತರ ವಿಧಗಳು. ಭಕ್ತರ ನಾಲ್ಕು ವಿಧಗಳು ಅವರ ಪ್ರೇರಣೆ ಮತ್ತು ತಿಳುವಳಿಕೆಯ ಮಟ್ಟವನ್ನು ಸೂಚಿಸುತ್ತವೆ. ಜ್ಞಾನಿಯು ಶ್ರೇಷ್ಠ, ಏಕೆಂದರೆ ಅವನು ಭಗವಂತನ ಏಕತ್ವವನ್ನು ಅರಿತುಕೊಳ್ಳುತ್ತಾನೆ. ಜ್ಞಾನದ ಮಹತ್ವ. ಭಗವಂತನ ಜ್ಞಾನವು ಜೀವಿಗಳನ್ನು ಮಾಯೆಯಿಂದ ಮುಕ್ತಗೊಳಿಸುತ್ತದೆ ಮತ್ತು ಮೋಕ್ಷವನ್ನು ನೀಡುತ್ತದೆ. ಇದು ಜೀವಿಗಳಿಗೆ ಶಾಶ್ವತವಾದ ಆನಂದವನ್ನು ನೀಡುತ್ತದೆ. ಭಗವಂತನ ಸರ್ವವ್ಯಾಪಿತ್ವ. ಭಗವಂತನು ಎಲ್ಲೆಡೆ ಇದ್ದಾನೆ ಮತ್ತು ಎಲ್ಲವನ್ನೂ ಬಲ್ಲನು. ಈ ಜ್ಞಾನವು ಜೀವಿಗಳಿಗೆ ಭಗವಂತನಲ್ಲಿ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಈ ವಿವರಣೆಯು ಭಗವದ್ಗೀತೆಯ 7ನೇ ಅಧ್ಯಾಯದ ಆಳವಾದ ತಿಳುವಳಿಕೆಯನ್ನು ನೀಡುತ್ತದೆ. ಇದು ಭಗವಂತನ ಸ್ವರೂಪ ಮತ್ತು ಶಕ್ತಿಗಳ ಬಗ್ಗೆ ಇನ್ನಷ್ಟು ಸ್ಪಷ್ಟತೆಯನ್ನು ನೀಡುತ್ತದೆ.